ನರಸಿಂಹರಾಜಪುರ ಆಟೋ ಚಾಲಕರ ವತಿಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದಾಗ ನಮಗೆಲ್ರಿಗೂ ಒಂದ್ಸರಿ ನಮ್ಮ ಒಳಗಡೆಯಿಂದ ರೋಮಾಂಚನವಾಗುತ್ತೆ. ಕಾರಣ, ಕನ್ನಡ ಅನ್ನೋದೇ ಒಂದು ಶಕ್ತಿ ಇದು. ಅದು ಭಾಷೆ ಅನ್ನೋದಕ್ಕಿಂತ ನರನಾಡಿಲಿ ಎದ್ದು ಹೋಗ್ಬಿಡುತ್ತೆ. ಅಂಥದ್ರಲ್ಲಿ ರಾಜ್ಯೋತ್ಸವ ಅಂತ ಹೇಳಿದಾಗ ಇವತ್ತು ನೋಡ್ತಾ ಇದ್ದೇವೆ ನಾವು, ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಆಫೀಸ್ಗಳಲ್ಲಿ ರಾಜ್ಯೋತ್ಸವ ಆಗತ್ತೆ. ಸಂಜೆಗೆ ಏನು ಫ್ಲಾಗ್ ಡೌನ್ ಮಾಡ್ತೀವಿ, ಮರ್ತೋಗ್ಬಿಡ್ತಾರೆ. ಕನ್ನಡ ಇವತ್ತಿನ ದಿನ ಕನ್ನಡದ ಬಗ್ಗೆ ನಾವು ಯೋಚನೆ ಮಾಡ್ತಿರ್ಬೇಕಾದ್ರೆ ನಗರ ಪ್ರದೇಶದಲ್ಲಿ ಹೋದರೆ ಕನ್ನಡನ ಹುಡುಕ್ಬೇಕಾಗತ್ತೆ. ವಿಶೇಷವಾಗಿ ನಾವು ಬೆಂಗಳೂರು ನಗರಕ್ಕೆ ಕಾಲಿಟ್ಟಾಗ ಕನ್ನಡದಲ್ಲಿದ್ದೀವೋ ಅಥವಾ ಯಾವ ದೇಶ, ಯಾವ ರಾಜ್ಯದಲ್ಲಿದ್ದೀವಿ ಅಂತ ಹೇಳಲಿಕ್ಕಾಗಲ್ಲ. ನಾನು ಮೊನ್ನೆ ದಿನ ಒಂದು ತಮಿಳ್ನಾಡಿಗೆ ಟಾಟಾ ಕಂಪ್ನಿಗೆ ಒಂದು 250 ಜನ ಕೆಲಸ ಕಳಿಸಿದ್ದೀನಿ. ಆ ಕೆಲಸ ಕಳಿಸಿದಾಗ ನನಗೆ ಅದು ಹೊಸೂರಿನಲ್ಲಿದೆ, ನಮ್ಮೂರಲ್ಲೇ ಹೊಸೂರು, ಅದು ಬಾರ್ಡ್ರ್ ನಮ್ಮ ಚಂದಾಪುರ. ಆದರೆ ನಮ್ಮ ಹುಡುಗರು ಇವತ್ತು ನೆನ್ನೆ ಮಾತಾಡುವಾಗ ಹೇಳ್ತಾರೆ, ಸರ್ ಒಂದೇ ಒಂದು ವರ್ಡು ತಮಿಳು ಬಿಟ್ಟು ಬೇರೆ ಮಾತಾಡಲ್ಲ, ಎಲ್ಲದೂ ಚೆನ್ನಾಗಿದೆ, ಬಟ್ ಇವರು ಯಾವ ಇನ್ಸ್ಟ್ರಕ್ಷನ್ನು ಕನ್ನಡದಲ್ಲಿಲ್ಲ ಅಂತ. ಕನ್ನಡ ಮಾತಾಡೋಕ್ಕೆ ಹೋದಾಗಲೂ ಇಲ್ಲ, ನೀವು ತಮಿಳ್ನಲ್ಲಿ ಮಾತಾಡಿ ಅಂತ ಹೇಳ್ತಾರೆ. ಅಂದರೆ ಭಾಷಾಭಿಮಾನ ಎಷ್ಟಿದೆ ನೋಡಿ ಆ ಕಡೆ. ನಮ್ಮಲ್ಲಿ ಏನಾಗುತ್ತೆ, ಕನ್ನಡ ಅಂದ್ಕೊಳ್ಳೆ ನಾವು ಯಾರಾದರೂ ಮಲಯಾಳಿಯವ್ರು ಬಂದರೆ ಎನ್ನ ಹೆಂಗೆ ಹೆಂಗೆ ಪೋಣು ಅಂತ ಕೇಳ್ತೀವಿ, ಯಾರ ಹಿಂದಿ ಅವನು ಬಂದರೆ ಕಿದರ್ ಜಾನ ಅಂತ ಹೇಳ್ತೀವಿ. ಅದೇ ನಾವು ಭಾಷೆಗಳನ್ನು ಬೇರೆ ಬೇರೆ ಭಾಷೆಗಳಿಗೆ ನಾವೇ ಅದಕ್ಕೆ ಅಡಾಪ್ಟ್ ಆಗ್ತೀವಿ ಕನ್ನಡದವರು. ಅದು ಭಾಳ ಅನ್ಯಾಯ ಇದೆ. ವಿಶೇಷವಾಗಿ ನಾನು ಕನ್ನಡ ಎಲ್ಲಿ ಉಳಿತಾ ಇದೆ ಅಂತ ಹೇಳಿದ್ರೆ ಈ ಆಟೋ ಚಾಲಕರ ಹತ್ರ, ಹೋಟೆಲ್ ಕಾರ್ಮಿಕರ ಹತ್ರ, ಇಂಥಲ್ಲಿ ಮಲೆನಾಡು ಅಥವಾ ಗ್ರಾಮೀಣ ಪ್ರದೇಶದಲ್ಲಿದೆ. ಆಟೋ ಚಾಲಕರ ಬಗ್ಗೆ ನಾನು ಯೋಚನೆ ಮಾಡುವಾಗ ಅನಿಸುತ್ತೆ ನನಗೆ, ಅವರಿಗೆ ಚಳಿ ಇಲ್ಲ, ಮಳೆ ಇಲ್ಲ, ಗಾಳಿ ಇಲ್ಲ, ರಾತ್ರಿ ಇಲ್ಲ, ಹಬ್ಬ ಇಲ್ಲ, ಹುಣ್ಣಿಮೆ ಇರಲ್ಲ. ಯಾವ ಸಮಯದಲ್ಲಾದ್ರೇನು ಅವರು ಯಾರೇ ಕರೀದಿದ್ರು ನಾವು ಅವ್ರು ಬೇಕಾದವ್ರು ಕರೀತಾರೆ, ಅಣ್ಣ ಆಟೋ ಇದೆಯಲ್ಲ ಒಂದು ಸ್ವಲ್ಪ ಕರ್ಕೊಂಡು ಬಿಡೋಣ ಅಂತ.
ನನಗೆ ಹಲವಾರು ಸಾರಿ ಅನಿಸುತ್ತೆ, ಅವರು ಮಕ್ಕಳನ್ನ ಬೆಳೆಸೋ ರೀತಿಯಲ್ಲಿ ಹೆಂಡತಿ ಮಕ್ಕಳೇ ಹೆಂಡತಿಯೇ ಬೆಳೆಸೋದು. ಇವ್ರು ಹೋಗಿ ಅವ್ರ ಪ್ರೀತಿಯಲ್ಲಿ ಮುದ್ದಾಡಿ ಅವ್ರ ಜೊತೆಯಲ್ಲಿ ಕರ್ಕೊಂಡೋಗಿ ಎಲ್ಲ ವಾಕಿಂಗ್ ಹೋಗೋ ಬರೋ ದಿನನೇ ಇರೋದಿಲ್ಲ. ಆ ಮಕ್ಕಳಿಗೆ ಎಷ್ಟೋ ಸರಿ ಅನಿಸಿರುತ್ತೆ, ಯಾಕಂದರೆ ಇವರ ಬ್ಯುಸಿ ಶೆಡ್ಯೂಲ್ನಲ್ಲಿ ಆ ಫ್ಯಾಮಿಲಿ ಲೈಫೇ ಹೋಗಿರುತ್ತೆ, ಇರೋದೇ ಇಲ್ಲ. ಯಾಕಂದರೆ ನಂತರ ನನ್ನ ಮಗ ಆಗಬಾರ್ದು ಅನ್ನೋದು ಈ ಆಟೋ ಚಾಲಕರು ಮೊದಲಿಂದಲೂ ಇದೆ. ನಾನು ಯಾಕಂದರೆ 40-50 ವರ್ಷ ನನ್ನಲ್ಲಿ 7 ಜನ ಆಟೋ ಚಾಲಕರು ಬೆಳಗ್ಗೆ ಬಂದು ನಮ್ಮ ಸ್ಕೂಲ್ ಬಸ್ಸಿಗೆ ಬರ್ತಾರೆ, ಸಂಜೆ ವಾಪಸ್ ಹೋಗ್ತಾರೆ. ಅಷ್ಟು ಕಷ್ಟಪಡ್ತಾರೆ. 6 ಗಂಟೆ ಬರ್ತಾರೆ, ರಾತ್ರಿ 7:30 ಬಿಡ್ತಾರೆ. ಅಂದರೆ ಅವ್ರಿಗೆ ಎಲ್ಲಿ ಸಮಯ ಇರುತ್ತೆ ನೋಡಿ. ಅದೇ ನೀವು ಬೇರೆಯವ್ರು ನೋಡಿ, ನನ್ನ ಮಗುನ ಮುದ್ದಾಡ್ಲಿಕ್ಕೆ ಸಮಯ ಇರೋದಿಲ್ಲ ಅವರಿಗೆ. ಮಗುನ ಜೊತೆ ಹೆಂಡತಿ ಜೊತೆಯಲ್ಲಿ ಕೈ ಹಿಡ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ನಾಚಿಕೆ ಅನಿಸುತ್ತೆ, ನಾನು ಬಿಟ್ಕೊಂಡು ಹೋಗ್ಬೋದಾ ಅಂತ. ಅದೇ ಬ್ಯಾಂಕ್ನವ್ರು ಹಿಡ್ಕೊಂಡು ಹೋದ್ರೆ ಯಾರೂ ಕೇಳಲ್ಲ, ಒಬ್ಬ ಆರ್ಡಿನರಿ ಗುಮಾಸ್ತ ಹಿಡ್ಕೊಂಡು ಹೋದ್ರೆ ಕೇಳಲ್ಲ. ಆ ಒಂದು ಭಾವನೆಯಲ್ಲಿ ಏನಾಗಿದೆ, ಸಂಸಾರಕ್ಕೆಲ್ಲ ತ್ಯಾಗ ಮಾಡಿದ ಏನಾದ್ರು ಜನ ಜೀವನ ಇದ್ದರೆ ಆಟೋ ಚಾಲಕರು, ಸಮಾಜಕ್ಕೆ ಏನಾದರೂ ಸಂಪೂರ್ಣ ಅವ್ರು ಏನಾದರೂ ತೊಡಗಿಸ್ಕೊಂಡಿದ್ರೆ ಆಟೋ ಚಾಲಕರು. ಇವತ್ತು ಕನ್ನಡ ಉಳಿತಾ ಇದೆ. ನಾನು ಮಲೆನಾಡಲ್ಲಿ ನೋಡ್ತೀನಿ, ವಿಶೇಷವಾಗಿ ಕೊಪ್ಪ, ಬಾಳೆಹೊನ್ನೂರು, ನರಸಿಂಹರಾಜಪುರ ಈ ಭಾಗದಲ್ಲಿ ನೋಡ್ತೇನೆ ನಾನು. ಕನ್ನಡ ರಾಜ್ಯೋತ್ಸವ ಏನಾದರೂ ಸರಿಯಾದ ವಿಜೃಂಭಣೆಯನ್ನು ಆಚರಿಸ್ತಾರೆ, ಕನ್ನಡ ರಾಜ್ಯೋತ್ಸವ ಆಚರಿಸ್ತಾರೆ ಅಂದರೆ ಆಟೋ ಚಾಲಕರು. ಇದು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಅದಕ್ಕೋಸ್ಕರ ನಾನು ಆಟೋ ಚಾಲಕರ ಯಾವುದೇ ಕಾರ್ಯಕ್ರಮಗಳಿಗೆ ನನ್ನಿಂದಾದ ಏನಾದ್ರು ನಾನು ಅವರ ಎಕ್ಸ್ಪೆಕ್ಟೇಷನಿಗೆ ಹೋಗದೆ ಆದರೂ ನಾನೇನಾದ್ರು ಅವ್ರ ಜೊತೆಯಲ್ಲಿ ಸೇರಿಕೊಳ್ತೇನೆ. ಮತ್ತು ಆಟೋ ಚಾಲಕರೇ, ಎಲ್ಲದಕ್ಕಿಂತನೂ ನಮಗೆ ನಿಮ್ಮ ಇವು ಆಟೋ ಚಾಲಕರಲ್ಲೇ ನೋಡ್ಕೊಳ್ಳಿ, ಶಾಲೆಯ ಮಕ್ಕಳ ವಾರ್ಷಿಕೋತ್ಸವದಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ, ಅವ್ರು ಇಡೀ ದಿನ ಅವ್ರ ಜೊತೆಲಿ ಕೂರೋಕ್ಕಾಗೋದೇ ಇಲ್ಲ. ಆ ಪ್ರೀತಿ ಮಕ್ಕಳು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ತಂದೆ ತಾಯಿ ಬರಲಿ ಅಂತ. ಆಟೋ ಚಾಲಕರು ಮಾಡೋಕ್ಕಾಗಲ್ಲ. ಕಾರಣ ಅವರ ಉದ್ಯಮಿನೇ ಆ ಥರ ಆಗ್ಬಿಟ್ಟಿದೆ, ಅವರ ಜೀವನನೇ ಆ ಥರ ಆಗ್ಬಿಟ್ಟಿದೆ. ಇದು ನಾನು ಕಂಡ ಸತ್ಯ ಇದೆ. ಅಂಥದ್ರಲ್ಲಿ ಈ ಭಾಗದಲ್ಲಿ ಆಟೋ ಚಾಲಕರು ಕನ್ನಡನ ಉಳಿಸ್ಲಿಕ್ಕೆ, ಕನ್ನಡದ ಬಗ್ಗೆ ಪ್ರತಿ ವರ್ಷವೂ ಈ ಭಾಗ ವಿಶೇಷವಾಗಿ ಕನ್ನಡನ ಬೆಳೆಸ್ತಾ ಇದೆ ಅಂತ ಹೇಳ್ತೇನೆ. ಆಟೋ ಚಾಲಕರೇ, ನಿಮ್ಮಲ್ಲಿರುವಂಥ ಕನ್ನಡ ಅಭಿಮಾನ, ಯಾಕಂದರೆ ಸರ್ಕಾರಿ ಕಚೇರಿಗಳಲ್ಲಿ ಏನಂದರೆ ಕಾನೂನು, ಶಾಲೆ ಕಡ್ಡಾಯ, ಇದು ಮನಸ್ಸಿಂದ ಬರೋದು ಕನ್ನಡ. ಆ ಥರದ ಒಂದು ವ್ಯವಸ್ಥೆ ಈ ಆಟೋ ಚಾಲಕರು ಮಾಡ್ತಿದ್ದಾರೆ. ಅವರಿಗೆ ನನ್ನ ಯಾವಾಗಲೂ ಹ್ಯಾಟ್ಸಪ್ ಅಂತ ಹೇಳ್ತಾ, all the best Narasimharajapura auto ಚಾಲಕರಿಗೆ.